ಗಿಡಕ ಈ ಪಾಟಿ ಒಂದು ಮೀನ್ ಸೈಜ್ ಐತೆ. ಅಂಗಡಿಯವರು ಅವರು ಇವರು ಎಲ್ಲ ಇಕ್ಕ ಕೂಳೆಗೆ ಯಾಕಾದ್ರೂ ಬಂದು ಅನ್ನಿಸ್ಬಿಡ್ತದೆ. ಒಬ್ರಲ್ಲ, ಈ ಎಲ್ಲ ಜೊತೆಲೂ ಈ ಒಬ್ಬ ಬಂದು ಕೇಳ್ತಿದ್ರು ಇನ್ನೊಬ್ಬ ಬಂದು ಪಕ್ಕಕ್ಕೆ ಬಂದ್ಬಿಟ್ಟು ಅದು ಮಸಾಜು ಇದು ಅಡುಗೆ ಗಿಡ್ಗೆ ಭಾರಿ ಹಿಂಸೆ ಇಕ್ತಾರೆ. ಸೊ ಹೇಗ್ ಗುರು, ನಮಸ್ಕಾರ Bengaluru, all of you, welcome back to my channel. ಇವತ್ತು ಸಡನ್ನಾಗಿ ಪ್ಲಾನ್ ಮಾಡ್ಕೊಂಡು ಬಂದಿರೋಂಥ ಜಾಗ ಬಂದು Hogenakkal Falls. ನಿನ್ನೆನೇ ಬಂದ್ವಿ ನಾವು. ನಿನ್ನೆ ಸ್ವಲ್ಪ ರೂಮ್ ಗೀಮ್ ಮಾಡಿ ಫುಲ್ಲು ರೆಸ್ಟ್ ಮಾಡಿ ನಿನ್ನೆ ಒಂಚೂರು ಮೀನು ಗೀನ್ ಎಲ್ಲ ತಿನ್ಕೊಂಡು ಇವಾಗ ಫಾಲ್ಸ್ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಫಾಲ್ಸ್ ಹತ್ರ ಹೋಗಾದ್ಮೇಲೆ ಅಲ್ಲಿ ಮಸಾಜ್ ಗಿಸಾಜ್ ಎಲ್ಲ ಇರ್ತದಂತೆ. ನೀವು ಅಂದ್ಕೊಳ್ಳೋ ಥರ ಮಸಾಜ್ ಅಲ್ಲ, ಇದು ಬೇರೆ ಮಸಾಜು.
ಬರೀ ಇಂಥದೆಯಾ?
ಇಲ್ಲಿ ಅಂಕಲ್ಗಳು ಅವರೇ ಮಾಡೋದು. ಇಲ್ಲೆಲ್ಲ ಫಾರಿನ್ ಮಸಾಜ್ ಎಲ್ಲ ಸಿಗಲ್ಲ. ಏನಂತೀರ ಅಣ್ಣ?
ಹೌದು ಹೌದು, ಕರೆಕ್ಟ್ ನೀವು ಹೇಳೋದು.
ಫಾರಿನ್ ಮಸಾಜ್ ಅನ್ಕಂಡ್ ಗಿನ್ಕಂದ್ರೆ ನಮ್ಮ ವ್ಯೂವರ್ಸ್ ಹೇಳ್ರಿ.
ಫಾರಿನ್ ಅಲ್ಲ, ಇದೆಲ್ಲ ನಾಟಿ ಮಸಾಜು, ಆಯಿಲ್ ಮಸಾಜ್ ಮಾಡ್ತಾರೆ.
ವಿಡಿಯೋನ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಲ್ಲಿ ಎಂಟ್ರಿ ಆಗಿದ ತಕ್ಷಣ ಇವರೆಲ್ಲ ಅಂಗಡಿಯವರು ಅವರು ಇವರು ಎಲ್ಲ ಇಕ್ಕ ಕೂಳೆಗೆ ಯಾಕಾದ್ರೂ ಬಂದು ಅನ್ನಿಸ್ಬಿಡ್ತದೆ. ಒಬ್ರಲ್ಲ, ಈ ಎಲ್ಲ ಜೊತೆಲೂ ಈ ಒಬ್ಬ ಬಂದು ಕೇಳ್ತಿದ್ರು ಇನ್ನೊಬ್ಬ ಬಂದು ಪಕ್ಕಕ್ಕೆ ಬಂದ್ಬಿಟ್ಟು ಅದು ಮಸಾಜು ಇದು ಅಡುಗೆ ಗಿಡ್ಗೆ ಭಾರಿ ಹಿಂಸೆ ಇಕ್ತಾರೆ. ಟೂರಿಸ್ಟ್ ಬರೋರಿಗೆ ಫ್ರೀ ಆಗಿರಬೇಕು.
ಅದು 1,500 ರೂಪಾಯಿ ಅಂತೆ 10 ಜನಕ್ಕೆ. ಭಾಳ ಕಾಸ್ಟ್ಲಿ ಆಯ್ತಪ್ಪ, ಭಾಳ ಕಾಸ್ಟ್ಲಿ ಆಯ್ತು. ಹೌದು, ಮೀನ್ ಬಿಟ್ಟು.
ನೋಡ್ರಿ ಅಲ್ಲಿ ನೋಡ್ರಿ, ಆಂಟಿ ಅವಾಗಿಂದ ಬಂದು ಕೇಳ್ತಾವ್ರೆ.
ನೀವಲ್ಲ, ಇನ್ನೊಬ್ರು ಇದ್ದಾರೆ.
ಎಲ್ಲ ಸುತ್ತಮುತ್ತ ಎಲ್ಲ ಇಲ್ಲೇ ನಿಂತ್ಕೊಂಬಿಟ್ಟವ್ರೆ.
ಸ್ಟ್ರಾಂಗ್ ಟೈಪ್ ಕೊಡಂಗು.
ಇಲ್ಲೇನೆ ಸುತ್ತಮುತ್ತ ಎಲ್ಲ ಮಸಾಜ್ಗಳು ಹಾಕೊಂಡು ನಿಂತ್ಕೊಂಬಿಡ್ತಾರೆ. ಇವರು ಕರ್ನಾಟಕದಿಂದ ಬಂದವ್ರೆ, ನಮ್ಮ ಜೊತೆನೆ ಜಾಯ್ನ್ ಆಗವ್ರು ಇವ್ರು. ಕರ್ನಾಟಕದಿಂದ ಅವ್ರು ಆಟೋದಲ್ಲಿ ಬಂದವ್ರೆ, ನಾವಾದ್ರೂ ಕಾರಲ್ಲಿ ಬಂದಿದ್ದೀವಿ, ಅವ್ರು ಆಟೋದಲ್ಲಿ ಬಂದವ್ರೆ.
ನಾಳೆ ಟೂ ವೀಲರ್ ಅಲ್ಲಿ ಬರ್ತೀವಿ.
ನಾಳೆ ಟೂ ವೀಲರಲ್ಲಿ ಬರ್ತಾರಂತೆ.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಇನ್ನು ಆಪರೇಷನ್ ಆಗಿ ಸ್ಟಂಟ್.
ನೋಡ್ರಿ, ಇಲ್ಲೇ ಎದುರುಗಡೆನೆ ಫಾಲ್ಸ್ ಐತೆ.
ಫಾಲ್ಸ್ ಫಾಲ್ಸ್
ಅಲ್ಲೆಲ್ಲ ಕೆಳಗಡೆ ಆ ಸೈಡ್ ನೋಡಿದ್ವಿ, ಬಟ್ ಆ ಕಡೆ ನೋಡಿದ್ರೆ ನೀರೇ ಇಲ್ಲ. ಇಲ್ಲಿ ನೋಡಿದ್ರೆ ಮುಕ್ಳಾರೆ ನೀರೈತೆ.
ಎಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನೋಡ್ತಿದ್ರೆ ಅಲ್ಲಿ ನಾವು ನಿಂತ್ಕೊಳಕ್ಕಾದ್ರೆ ಆಯ್ತದ ಅಂತ ಅನ್ನಿಸ್ತದ, ಗೊತ್ತೇ ಆಗ್ತಾ ಇಲ್ಲ ಅಲ್ಲಿ ನಿಂತ್ಕೋಬೋದಾ ಅಂತ. ಮಸಾಜ್ ಮಾಡ್ಕೊಂಡು ಅಲ್ಲಿ ಹೋಗಿ ನಿಂತ್ಕೊಳ್ರಿ ಅಂತ ಅವ್ರು ಹೇಳ್ತಾವ್ರೆ, ಬಟ್ ಅಲ್ಲಿ ನಿಂತ್ಕೊಳಕ್ ಆಗುತ್ತಾ ಅನ್ನೋದೇ ಗೊತ್ತಾಯ್ತಿಲ್ಲ. ನಾವು ನೋಡಿದ್ರೆ ಹಿಂಗೆ ನರ್ಪೇತ್ಲೆಗಳು ಇದ್ದಂಗೆ ಇದೀವಿ.
No comments, no comments.
ನಮಗೆ ಗೊತ್ತಿರೋರು ಹೋಟ್ಲಿಗೆ
ನೋಡಿ, ಇದು ಕಲ್ಯಾಣಿ ಅವ್ರದ್ದು ಒಲೆ ಇದು. ಇದರಲ್ಲಿ ಮೀನು, ಕೊಳಂಬು, ಕಬಾಬು ಎಲ್ಲ ಮಾಡ್ತಾರೆ.
ಆಲ್ರೆಡಿ ಅವ್ರು ಬೇರೆಯವ್ರು ಯಾರಿಗೋ ಮಾಡ್ಕೊಡ್ತಾವ್ರೆ.
ನೋಡಿ, ಅಕ್ಕೋರೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ನಮ್ದು ಇನ್ನೂ ಮೀನು ಗೀನು ಏನು ತೊಗೊಂಬಂದಿಲ್ಲ.
ಇವರ ಹೆಸರು ಬಂದ್ಬಿಟ್ಟು ಕಲ್ಯಾಣಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೊಗೇನಕಲ್ ಫಾಲ್ಸ್ ಅಲ್ಲಿ ತುಂಬಾ ಫೇಮಸ್ ಆಗಿದ್ದಾರೆ.
ಟೇಸ್ಟ್ ಅಂತ ನೋಡು.
ಇವ್ರದೇ ಸುತ್ತಮುತ್ತ ಇಲ್ಲಿ 4-5 ಅಂಗಡಿ ಐತೆ, ಬಟ್ ಇವರು ಈ ಕಡೆ ಮಾಡ್ಕೋತವ್ರೆ.
ನೋಡಿ, ಒಲೆ ಎಷ್ಟು ತುಂಬಾ ಸಿಂಗಾರವಾಗಿ ಕುಂಕುಮ ಹಾಕಿ ಸಗಣಿ ಸಾರಿಸಿ ಎಷ್ಟು ಚೆನ್ನಾಗಿ ಇದ್ ಮಾಡ್ಕೊಂಡಿದ್ದಾರೆ.
ನಾವಿನ್ನೂ ಮೀನು ತಗೊಂಡಿಲ್ಲ, ಹೋಗಿ ಮೀನು ತಗೊಂಡು ಆಮೇಲೆ ಕೊಡಬೇಕು.
ಒಂಚೂರು ಗಲೀಜ್ ಪಲೀಜ್ ಅನ್ನೋದೇ ಇಲ್ಲ, ಎಲ್ಲ ನೀಟಾಗಿದೆ.
ಟೇಸ್ಟ್ ಮಾಡೋಣ ಬನ್ನಿ ಸರ್. ಟೇಸ್ಟ್ ಮಾಡಕ್ಕೂ ಸಾಂಬಾರ್ ಕೊಡ್ತಾರೆ ನೋಡಿ ಸ್ನೇಹಿತರೆ.
ಟೇಸ್ಟ್ ಮಾಡಿ ಸಾ ಸ್ನೇಹಿತರೆ, ಟೇಸ್ಟ್ ಮಾಡಿ.
ಫಸ್ಟೇ ಟೇಸ್ಟ್ ಮಾಡ್ರಿ ಅಂತ ಟೇಸ್ಟ್ ಕೊಡ್ತಾವ್ರೆ.
ನಮ್ಮ ನಾಯಕರು ಟೇಸ್ಟ್ ಮಾಡಿ ಹೇಳಬೇಕು.
ಇವತ್ತು ಒಳ್ಳೆ ಮಸಾಜ್ ಆಗುತ್ತೆ ಇವಾಗ. ಬಿಸಿಲು ಮಸ್ತ್ ಬಿತ್ತು ಬೆಳಿಗ್ಗೆನೆ.
ಇದಕ್ಕೆ ಮೀನು ಕೊಳಂಬು ಅಂತ ಹೇಳ್ತಾರೆ. ಈಗ ನಮ್ಮನ್ನ ಸತೀಶ್ ನಾಯಕ್ ಅವರು ಟೇಸ್ಟ್ ಮಾಡ್ತಾ ಇದ್ದಾರೆ. ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಇದ್ದಾರೆ.
ಮೂರೇ ಒಂದೇಗೇನು ಸರ್,
ಈಗ ನಮ್ಮ ದೊಡ್ಡ ಅವರು ಟೇಸ್ಟ್ ಮಾಡ್ತಾ
ಮತ್ತೊಂದು ಪ್ರಯತ್ನ,
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಇದ್ದಾರೆ.
ಮತ್ತೊಂದು ಪ್ರಯತ್ನ. One more,
sixer goal ಹಾಕಿ ಅಕ್ಕ.
one more, one more ಅಂತ ಹೇಳ್ಬೇಕು.
ಅದ್ಭುತ, ಸ್ವರ್ಗಕ್ಕೆ ಮೂರೇ ಗೇಣು.
ಚಟಾಪಟ ಚಟಾಪಟ, ಒನ್ ಮೋರ್, ಒನ್ ಮೋರ್.
Already taste ನೋಡ್ಬಿಟ್ಟು ಅವರೇ ಟೇಸ್ಟ್ ನೋಡಿದ್ರು, ನಾನು ನೋಡಿಲ್ಲ ಇನ್ನ.
ಭಾರಿ ಚೆನ್ನಾಗಿದೆ.
ಸಕ್ಕತ್ತಾಗೈತ ಅಂತ ಅವರೇ ಹೇಳೋದ್ಮೇಲೆ ಮತ್ತೆ ನಾನು ಇನ್ನೇನು ಹೇಳೋದು. ಹೋಗಿ ಮೀನು ತೊಗೊಂಬಂದು ಅವರು ಕೊಟ್ಬಿಡೋಣ.
ಇವರು ಯಾವುದೇ ಮಿಕ್ಸರ್ ಎಲ್ಲ ಬಳಸಲ್ಲ,
ಮೀನ್ ಹಿಡಿಬೇಕು ಅಪ್ಪಿ.
ಇವರೇ ಎಲ್ಲ ರುಬ್ಕೋತಾರೆ ನೋಡ್ರಿ, ರುಬ್ಬಕಲ್ಲು ಗಿಲ್ಲಕಲ್ಲು ಎಲ್ಲ ಐತೆ.
ರುಬ್ಕೊಂತಾರೆ.
ಮಾರ್ಕೆಟ್ಗೆ ಎಂಟ್ರಿ ಕೊಟ್ಟಿದ್ದೀವಿ.
ಈ ಯೂಟ್ಯೂಬ್ ಮಾಡ್ತಲ್ಲ ಇವ್ರ
ಅಪ್ಪ ಏನು ಸೈಜ್ ಗುರಿ ಇದು, ಚಿಕ್ಕ ಎಳೆ ಸೈಜಿಂದ ಹಿಡಿದು ಸರಿ ಸರಿಗಿರೋವೆಲ್ಲ ಅವೇ.
ಎವಳ ಅಕ್ಕ?
சார் இது 200 ரூபாங்க சார். ஆத்து மீன்.
ಹಾ
ஜிலேபி வந்து 150 ரூபாய், உயிரோடு இருக்கு.
ಸುತ್ತಮುತ್ತ ಕಾಡಿದ್ರು 9 ಗಂಟೆ ಆಗೈತೆ ಅಷ್ಟೇನೆ. ಈ ಪಾಟಿ ಬಿಸಿಲು ಹೊಡಿತೈತೆ, ಕಣ್ಬಿಡಕ್ಕಾಯ್ತಿಲ್ಲ. ಇನ್ನು ಮಸಾಜ್ ಹೆಂಗೋ ಏನೋ ಒಂದು ಗೊತ್ತಾಯ್ತಿಲ್ಲ. ಮೀನು ಕೇಳಕ್ಕೆ ಹೋದ್ರೆ ಒಬ್ಬೊಬ್ರು ಒಂದೊಂದು ರೇಟ್ ಹೇಳ್ತವ್ರೆ. ಇಲ್ಲಿ ಗೊತ್ತಿರೋರು ಒಬ್ರು ನಮ್ಗೆ ಸಿಕ್ಕವ್ರೆ. ಅವರು ಲಾಸ್ಟ್ ಟೈಮು ನಮ್ಮವರೊಬ್ರು ಬಂದಿದ್ರು, ಅವ್ರಿಗೆ ಗೊತ್ತಿರೋರೇನೆ ಸಿಕ್ಕವ್ರೆ, ಅವ್ರ ಹತ್ರನೇ ಅಡುಗೆ ಮಾಡ್ಸೋಣ ಅಂತ ಫಿಕ್ಸ್ ಆಗಿದ್ದೀವಿ. ಟೇಸ್ಟ್ ನೋಡಿದ್ವಿ, ಚೆನ್ನಾಗಿತ್ತು, ಸೊ ಅದಕ್ಕೆ ಫಿಕ್ಸ್. ಈ ಪಾಟಿ ಒಂದು ಮೀನು ಸೈಜ್ ಐತೆ. ಹಾಂ,
ತರದ ಎರಡು ಮೀನು, ತರದ ಎರಡು ಮೀನು, ಇನ್ನೊಂದೈತೆ ಮೀನು.
2 ಮೀನು ತಗೊಂಡಿದ್ದೀವಿ. ಇಲ್ಲೆಲ್ಲ ಒಬ್ಬೊಬ್ರು ಒಂದೊಂದು ಥರ ಸಿಕ್ಬಿಡ್ತಾರೆ. ಒಂದು 5-6 ಕಡೆ ವಿಚಾರಿಸ್ಬಿಟ್ಟು ಆಮೇಲೆ ತಗೊಳ್ರಿ. ತಗೊಳಕ್ ಬೇಡ ಅಂತ ಹೇಳಲ್ಲ, 5 ಕಡೆ 6 ಕಡೆ ವಿಚಾರಿಸ್ಬಿಟ್ಟೆ ತಗೋಬೇಕು.
ಅಮ್ಮ ಎಲ್ಲಮ್ಮ ಇದು?
ಯಾಕಂದ್ರೆ ಕೆಲವೊಂದು ಕಡೆ ಕಮ್ಮಿನೂ ಹಾಕ್ತಾರೆ, ಕೆಲವೊಂದು ಕಡೆ ಜಾಸ್ತಿನೂ ಹಾಕ್ತಾರೆ, ಹೇಳೋಕ್ಕಾಗಲ್ಲ. ಈಗ ನೋಡ್ರಿ, ಇಷ್ಟೆಲ್ಲ ಅಂಗಡಿ ಐತಂತಂದ್ರೂ ನಾವೆಲ್ಲೋ ಒಬ್ರು ಅವ್ರ ಪರಿಚಯ ಸಿಕ್ಕಿರೋದಕ್ಕೆ ಓಕೆ ಆಯಿತು. ಇದೆರಡೇ ಮೀನಿಗೇನೆ 1000 ರೂಪಾಯಿ ತೊಗೊಂಡವ್ರೆ. ಕ್ಲೀನ್ ಮಾಡೋಕೆ ಬೇರೆ ಎಕ್ಸ್ಟ್ರಾ ಒಂದೊಂದು ಮೀನಿಗೆ 50-50 ರೂಪಾಯಿ ಅಂತೆ. ಬಂದಾದ್ಮೇಲೆ ಒಂಚೂರು ಹುಷಾರಾಗಿರೋದು ಕಲೀರಿ. ಬಂದ ಕಡೆ ಎಲ್ಲ ಕಡೆನೂ ಸ್ಕ್ಯಾಮ್ಗಳು ಇದ್ದೇ ಇರ್ತವೆ. ಏನಂತೀರ ಅಣ್ಣ?
ಹೌದು, ಕರೆಕ್ಟು ನೀವು ಹೇಳೋದು.
ಒಂದೊಂದು ಕಡೆ ಒಂದೊಂದು ಥರ ಸ್ಕ್ಯಾಮ್ಗಳು ಇದ್ದೇ ಇರುತ್ತೆ ಎಲ್ಲ ಟೂರಿಸ್ಟ್ ಪ್ಲೇಸಲ್ಲೂ, ಅದೆಲ್ಲ ಕಾಮನ್ನು.
ಹಾಂ, ಬಟ್ ನಮಗೆ ತುಂಬ ಚೀಪ್ ರೇಟಿಗೆ ಸಿಕ್ತು.
ಬಂದಿರೋ ಕಡೆ
ಬರೀ 180 ರೂಪಾಯಿ 1 kg ಮೀನು. ಅದೇ ಬೆಂಗಳೂರಲ್ಲಿ 300 ರೂಪಾಯಿ ಕೊಡಬೇಕಾಗತ್ತೆ. ಇಲ್ಲಿ ತುಂಬ ಚೀಪ್ ರೇಟಿಗೆ ಸಿಕ್ತು.
ಇಲ್ಲೇ ಪಕ್ಕದ
ಏನೇ ಮಾಡಿದ್ರು ಕೊನೆಗೂ ಅವ್ರ ರೇಟ್ಗೆ ನಾವು ತಗೊಳೋದು ಅಷ್ಟೇ. ಎಷ್ಟೇ ಚೌಕಾಸಿ ಮಾಡಿದ್ರು ಆ ಕ್ಲೀನಿಂಗು ಈ ಕ್ಲೀನಿಂಗ್ ಅಂದ್ಬಿಟ್ಟು 1000 ರೂಪಾಯಿ ಮಾಡಿಬಿಟ್ರು 5 ಕೆಜಿಗೆ.
ನಿನ್ನೆ ರೂಮ್ ಮಾಡಿದ್ವಿ, ರೂಮಲ್ಲೂ ಅಷ್ಟೇನೆ ನಾವು ಮಾತಾಡಿದ್ದು 800 ರೂಪಾಯಿಗೆ.
ಹಾ,
ಲೆಕ್ಕಾಚಾರ ಅವರೆಲ್ಲ ಮಾತಾಡಿ 1000
1000 ರೂಪಾಯಿ
1000 ರೂಪಾಯಿಗೆ ಮಾಡ್ತಾರೆ.
ರೂಪಾಯಿಗೆ ಬಂದರು.
ಏ ನೋಡ್ಕೋ ಫ್ರೆಂಡ್ಸ್, ನೋಡ್ಕೊ ಮಾಡಿ, ಇಲ್ಲಿ ತುಂಬಾ ಮೋಸ ಮಾಡ್ತಾರೆ.
ಕ್ಲೀನಿಂಗ್ ಚಾರ್ಜಸ್ಸು, ಹುಡುಗರು ಟಿಪ್ಸು, ಅವು ಇವು ಅಂತ ಅಂದ್ಬಿಟ್ಟು ಏನೇನೋ ಸುಮ್ಮನೆ ತಲೆ ಬುಡ ಎಲ್ಲ ಹೇಳ್ಬಿಟ್ಟು
ತಲೆ ತಿಂದ್ಬಿಟ್ರು ನಮಗೆ.
ಯಾಮಾರಿಸ್ತಾರೆ ಅಷ್ಟೇನೆ.
ನಾನು ಫಸ್ಟೇ ಕರ್ರಿಗಿರೋದು.
ಬರೋ ಕಡೆ ಹುಷಾರಾಗಿರ್ರಿ, ಒಂದೇ ಕಡೆ ಮಾತ್ರ ಯಾವುದಕ್ಕೂ ಫಿಕ್ಸ್ ಆಗಕ್ಕೆ ಹೋಗ್ಬೇಡ್ರಿ. ಬಂದು ಒಂದು 5-6 ಕಡೆ ವಿಚಾರಿಸ್ಬಿಟ್ಟೆ ಎಲ್ಲನೂ ಯೋಚನೆ ಮಾಡ್ರಿ ಅಷ್ಟೇ.
ಒಂದೆರಡು
ಹಾಂ, ಅದನ್ನು ವಾಂಗಿக்கலாம், ಅದನ್ನು ವಾಂಗಿக்கலாம். ಸರಿ ಆಯ್ತಣ್ಣ, ನಾವು ಮಾತಾಡಿದ್ದು ತಾನೆ, ನಾನು 20 10 ಜಾಸ್ತಿ ಬೇಡವೇ ಬೇಡ ಅಂತ ಹೇಳ್ಬಿಟ್ಟಿದ್ದೀನಲ್ಲ ಒಂದೇ ಸರಿ ಡೈರೆಕ್ಟ್.
ಈಗ ಅವರೆಲ್ಲ 150 ಅಂದರು, ನಾನೇ 200 ರೂಪಾಯಿ ಕೊಟ್ಬಿಡೋಗ್ರಪ್ಪ ಪಾಪ, ಬೆಳಗಿನ ಕಾಯ್ತವನೆ ಅಂತ ಕೇಳು. 150 ರೂಪಾಯಿ ಅಂದರು.
ಇಲ್ಲಿ ಕೇಳಿ ಅಣ್ಣ, 1000 ರೂಪಾಯಿ ಕೊಡ್ತೀವಿ ಎಣ್ಣೆ ನಿಮ್ದೆ.
ಈಗ ಅವರೆಲ್ಲ ಸ್ಟೂಡೆಂಟ್ಗಳು ಗುರು, ಬಡ್ಜೆಟ್ ಇರ್ಬೇಕಲ್ಲ ಪಾಪ, ಏನೋ ಸುತ್ತಾಡಕ್ ಬಂದವ್ರು ಅಷ್ಟೇ.
ನೋಡ್ರಿ, ಅಲ್ಲಿ ಹೊರಗಡೆ ಕೇಳಿದ್ದಕ್ಕೆ 400 ರೂಪಾಯಿ ಅಂತ ಹೇಳಿದ್ರು ಒಬ್ರು ಪರ್ಸನ್ಗೆ. ಒಳಗಡೆ ಬಂದಾದ್ಮೇಲೆ ನೋಡ್ರಿ, ಅದೇ 400 ರೂಪಾಯಿ ಹಾಫ್ ಆ್ಯಂಡ್ ಹಾಫ್ ಆಗೋಯ್ತು. 200 ರೂಪಾಯಿ ಒಂದು ಪರ್ಸನ್ಗೆ ನಾವು ಕೊಡ್ತಿರೋದು ಇಷ್ಟೇನೆ. ಇಲ್ಲಿ ಆಗೋದೆಲ್ಲ ಬರೀ ಸ್ಕ್ಯಾಮ್ಗಳು ಅನ್ನೋ ಥರನೇ ಲೆಕ್ಕಾಚಾರಕ್ಕೆ. ಏನು ಹೇಳ್ತೀರಾ ಅಣ್ಣ? ಕರೆಕ್ಟ್ ತಾನೇ ನಾನು ಹೇಳಿದ್ದು?
ಹೌದು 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 ಹೌದು.
ಕರೆಕ್ಟ್ ನೀವು ಹೇಳೋದು.
ಮೋನಿಗೆ
ಈಗ ಅಲ್ಲಿ ಹೊರಗಡೆ ಏನಾದ್ರೂ ನಾವು ಸುಮ್ಮನೆ ಮಾತಾಡ್ಕೊಂಡು ಬರೀ 400
ಮೋನಿಗೆ ಮೋನಿಗೆ.
ಜೈ ಜೈ ಹಾಕೊಂಡು.
ಅಲ್ಲಿ 400 ರೂಪಾಯಿ ಅಂತ ಏನಾದ್ರು ಮಾತಾಡ್ಕೊಂಡ್ ಬಂದಿದ್ರೆ ಇಲ್ಲಿ ಸುಮ್ಮನೆ ಬಗ್ಸ್ ಹೊಡ್ಸ್ಕೊಂಡಂಗೆ ಆಗಿರೋದು ಅಷ್ಟೇನೆ.
ಸೋಪಲ್ಲಿ ಅವನ ಕೈಯಲ್ಲಿ ಇದೆ ನಾನು.
ಕರೆಕ್ಟಾಗಿ ಇಲ್ಲಿ ಬಂದು ಮಾತಾಡ್ಕೊಂಡಿದ್ದಕ್ಕೆ ಸರಿ ಹೋಯ್ತು. 200 ರೂಪಾಯಿ ಒಬ್ರು ಪರ್ಸನ್ಗೆ ಅಂತಂದರೆ ಅವ್ರು ಮಾಡೋ ಮಸಾಜ್ಗೆ ಸರಿ ಇರುತ್ತೆ. ನಿಮಗೂ ತೋರಿಸ್ತೀನಿ ಬರ್ರಿ ಬೇಕಾದರೆ.
ಅಪ್ಪ ಸಿಕ್ಕಾಪಟ್ಟೆ ಜನ ಅವ್ರು. ಏನು ಮಚ್ಚ,
ಓ ಸೂಪರ್ ಮಾಮ್,
ಇವತ್ತು ಬೇರೆ ಸಂಡೇ, ಫುಲ್ ಜನ ತುಂಬ್ಕೊಂಬಿಟ್ಟವ್ರು ಮಾತ್ರ.
ತುಂಬಾ ಜನ ಇದೆ, ಒಳ್ಳೆ ಊಟ
ಏನು ಊಟ ಕೊಟ್ಟರು ಗುರು ಆಂಟಿ.
ಸೂಪರ್ ಆಗಿದೆ ಮಾಮ್.
ನಾವು ಕೊಡೋ ಕಾಸಿಗೂ ಅವ್ರು ಕೊಡೋ ಊಟಕ್ಕೂ ಯಾವುದೇ ಥರ ಕಾಂಪ್ರಮೈಸೇ ಆಗಂಗಿಲ್ಲ. ಸಕ್ಕದಾಗಿರೋದು ಮಾತ್ರ. ಇವತ್ತು ಸಂಡೇ ಆಗಿರೋದ್ರಿಂದ ಇಷ್ಟು ಜನ ಅವ್ರೆ, ಬಟ್ ಬೇರೆ ದೇಶ ಹೆಂಗಿರ್ತಾರಂತ ಗೊತ್ತಿಲ್ಲ. ಇಲ್ಲೆಲ್ಲ ಗೌರ್ಮೆಂಟಿಂದ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಓಪನ್ ಮಾಡ್ತಾವ್ರೆ. ಮುಂದೆ ಫ್ಯೂಚರಲ್ಲಿ ಇನ್ನೂ ಬೇರೆ ಥರ ಎಲ್ಲ ಆಗ್ಬೋದು. ಆದರೆ ಇಷ್ಟು ಗಲೀಜಾಗಿ ಮೇಂಟೈನ್ ಮಾಡಬಾರ್ದು ನಿಜವಾಗ್ಲೂ. ತುಂಬ ಗಲೀಜೈತೆ. ಫಾಲ್ಸ್ ಅಂತಲೂ ನೋಡಲ್ಲ, ಏನಿಲ್ಲ. ಎಲ್ಲಿ ಬೇಕಲ್ಲೇ ಪ್ಲಾಸ್ಟಿಕ್ ಬಾಟಲ್ಸು ಮತ್ತು ಎಲ್ಲ ಪ್ಲಾಸ್ಟಿಕ್ ಐಟಮ್ಸು, ಗ್ಲಾಸಸ್ಸು ಎಲ್ಲ ಎಲ್ಲಿ ಬೇಕಲ್ಲೇ ಬಿಸಾಕ್ಬಿಟ್ಟವ್ರೆ. ಫಾಲ್ಸ್ ಅನ್ನೋದು ಮೇಂಟೈನ್ ಆಗಿಲ್ಲ ಕ್ಲೀನಾಗಿ. ನಾವು ತೆಪ್ಪಾಗ ಹೋಗ್ಬೇಕು ಅಂದ್ಕೊಂಡ್ವಿ, ಬಟ್ ಅಲ್ಲಿ ನೋಡಿದ್ರೆ 4 ಜನಕ್ಕೆ ಒಂದು ತೆಪ್ಪ ಅಂತ ಫಿಕ್ಸ್ ಮಾಡಿದ್ರು. ನಾವಿರೋದು 5 ಜನ. ಸಿಂಗಲಾಗಿ ಒಬ್ಬರು ಬರೋಕ್ಕಂತೂ ಯಾರೂ ಮನಸ್ಸೇ ಮಾಡಲಿಲ್ಲ. ಸೊ ಅದಕ್ಕೆ ಯಾರೂ ಸಿಂಗಲಾಗಿ ಹೋಗಲೇ ಇಲ್ಲ, ನಾವು ತೆಪ್ಪಕ್ಕೂ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ 100% ನಿಮಗೋಸ್ಕರ ಅಂತಾದ್ರೆ ನಾನು ತೋರಿಸೇ ತೋರಿಸ್ತೀನಿ. ನಮ್ಮ ಹುಡುಗರೆಲ್ಲ ಫುಲ್ ಬೇಜಾರಾಗ್ಬಿಟ್ಟವ್ರೆ ಅದಕ್ಕಂತಾನೆ. ಇರಲಿ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ. ಹಾಫ್ ಬನಿಯನ್ಸು ಶಾರ್ಟ್ಸು ಇದ್ರಲ್ಲಿ ಮಾತ್ರ ಬರ್ರಿ ಅಷ್ಟೇ. ನೀವೇನಾದರೂ ನೈಟ್ ಪ್ಯಾಂಟಲ್ಲಿ ಬಂದ್ರೂ ಏನೋ ಒಂಥರ ಇರಿಟೇಷನ್ ಅನ್ಸಂಗೆ ಅನ್ಸ್ಬಿಡುತ್ತೆ.
ತುಂಬಾ ಸೆಕೆ ಇಲ್ಲಿ,
ನೋಡ್ರಿ, ನೀವೇ ವೆದರ್ ನೋಡ್ತಿದ್ದೀರಾ ಸುತ್ತಮುತ್ತ ಮಳೆ ಬರೋ ಥರ ಆಗೈತೆ.
ತುಂಬಾ ಹೀಟ್.
ಆದರೆ ನೋಡಿದ್ರೆ ಫುಲ್ಲು ಸೆಕೆ ಅಂದರೆ ಸೆಕೆ ಹೊಡಿದೆ ಇವರು. ನಾನು ಲಾಸ್ಟ್ ಟೈಮು ತಮಿಳ್ನಾಡಿಗೆ ಬಂದಿದ್ದೆ, ಬಟ್ ಅದು ವಿಡಿಯೋ ಪರ್ಪಸ್ಗಲ್ಲ, ನಂದೇನೋ ಪರ್ಸ್ನಲ್ ವರ್ಕ್ಗೋಸ್ಕರ ಬಂದಿದ್ದೆ. ಅವಾಗೂ ಇದೇ ಥರ ಫೀಲ್ ಇತ್ತು, ಇವಾಗೂ ಹಂಗೆ ಐತೆ. ಬರೋರಿದ್ರೆ ದಯವಿಟ್ಟು ಶಾರ್ಟ್ಸು ಬನಿಯನ್ಸಲ್ಲಿ ಬನ್ನಿರಿ. ಅವರಿಂದ ಬರೋರಿಗೆ ಇದು ಒಂದು ಒಳ್ಳೆ ಸ್ಪಾಟ್ ಅಂತ ಹೇಳ್ತೀನಿ. ಈ ವಿಡಿಯೋನ ಯಾರಾದರೂ ಲಾಸ್ಟ್ವರೆಗೂ ನೋಡ್ತಿದ್ರೆ ಅವರೆಲ್ಲರಿಗೂ ನಾನು thanks ಹೇಳ್ತಾ, ಇಲ್ಲಿ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿರೋದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದ ಅಂತ ಹೇಳ್ತೀನಿ. ನೋಡದೇ ಇರೋರು ಅರ್ಧಕ್ಕೆ ಹೋಗಿರೋರಿಗೆ ನಾನೇನು ಹೇಳೋಕ್ಕಾಗಲ್ಲ. ಸ್ಟಾರ್ಟಿಂಗಿಂದ ನನಗೆ ಸಪೋರ್ಟ್ ಮಾಡಿರೋರಿಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಹೊಗೇನಿಕಲ್ಗೆ ನೀವ್ಯಾರಾದರೂ ಹೋಗಿಲ್ಲ ಅಂತಂದರೆ ಈ ವಿಡಿಯೋದಲ್ಲಿ ಕಮೆಂಟ್ ಹಾಕ್ರಿ ಹೋಗಿಲ್ಲ ಅಂತ. ಹೋಗಿದ್ದೀನಿ ಅಂತಂದರೆ ಹೋಗಿದ್ದೀನಿ ಅಂತಲೂ ಕಮೆಂಟ್ ಹಾಕ್ರಿ. ಯಾರಾದರೂ ಮುಂದೆ ಹೋಗಬೇಕು ಅನ್ನೋರಿದ್ರೆ ನೆಕ್ಸ್ಟ್ ಡೇಟು ನೀವು ಕನ್ಫರ್ಮ್ ಮಾಡಿರಿ. ನಿಮ್ಮ ಜೊತೆ ಬರೋಕ್ಕಾದ್ರೂ ನಾನು ಟ್ರೈ ಮಾಡ್ತೀನಿ. ನಮ್ಮ ಫ್ಯಾಮಿಲಿ ಜೊತೆ ನಾವು ಹೋಗಿ ಬಂದಂಗೆ ಆಗುತ್ತೆ.
ಇದನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಹೊಸ ಹೊಸ ವ್ಲಾಗ್ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ keep watching PVM in Kannada. Thank you.